ಕ್ರಾಂತಿವೀರ ಬ್ರಿಗೇಡ್ನ ಉದ್ಘಾಟನೆಯ ನಿಮಿತ್ತವಾಗಿ ಇದನ್ನು ಸ್ಥಾಪಿಸಿ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಚಾಲನೆಯನ್ನು ನೀಡಬೇಕು ಅಂತ ತಿಳ್ಕೊಂಡು ತಮ್ಮ ಉರ್ವರಿದ ಆಯುಷ್ಯವನ್ನು ಅರ್ಪಣೆ ಮಾಡಲಿಕ್ಕೆ ಹೊರಟಂದ ಈಶ್ವರಪ್ಪನವರಿಗೆ ಹಾಗೂ ಪರಿವಾರಕ್ಕೆ ಮತ್ತು ಅವರ ಬಳಗಕ್ಕೆ ಆಶೀರ್ವದಿಸಲೆಂದು ಪೂಜ್ಯ ಸಿದ್ದರಾಮಾನಂದಪುರಿ ಶ್ರೀಗಳು, ಸೋಮೇಶ್ವರ ಶ್ರೀಗಳೇ ಆದಿಯಾಗಿ ಚಂದ್ರಶೇಖರ ಶ್ರೀಗಳಿದ್ದಾರೆ. ಆ ವೇದಿಕೆ ಆ ಕಡೆ ಒಂದಿದೆ, ಎಡಗಡೆ ವೇದಿಕೆ, ಈ ಕಡೆ ಬಲಗಡೆ ವೇದಿಕೆ ಒಂದಿತ್ತು. ಹಿಂದ್ಗಡೆ ಎಲ್ಲ ಪೂಜ್ಯರಿದ್ದಾರೆ, ಮುಂದ್ಗಡೆ ಇದ್ದಾರೆ. ಎಲ್ಲ ಪೂಜ್ಯರು ಅವರನ್ನು ಹರಸಬೇಕು ಅಂತ ಬಂದಿದ್ದಾರೆ. ಈ ಬ್ರಿಗೇಡಿನ ಕಾರ್ಯಕ್ಕೆ ಶಕ್ತಿಯನ್ನು ತುಂಬಬೇಕು ಅಂತ ಬಂದಿದ್ದಾರೆ. ಅಂಥ ಎಲ್ಲ ಪೂಜ್ಯಪಾದರ ಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈಶ್ವರಪ್ಪನವರ ಮೇಲಿರುವಂಥ ಪ್ರೇಮ, ವಿಶ್ವಾಸ, ಆದರವನ್ನು ವ್ಯಕ್ತ ಮಾಡಿ ಅವ್ರ ಜೊತೆಗೆ ಅವರೆಲ್ಲ ಕಾರ್ಯಗಳಲ್ಲಿ ಕೈ ಜೋಡಿಸುವ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಬಂದಂಥ ತಮ್ಮೆಲ್ಲರಲ್ಲಿಯೂ ನನ್ನ ಅನಂತ ಪ್ರಣಾಮಗಳು. ಮಾನವೀಯ ಜೀವನದಲ್ಲಿ ಕೆಲವೊಂದು ಭೌತಿಕ ಅವಶ್ಯಕತೆಗಳು, ಬೌದ್ಧಿಕ ಅವಶ್ಯಕತೆಗಳು ಮತ್ತು ಹೃದಯ ಶ್ರೀಮಂತಿಕೆಯನ್ನುಂಟು ಮಾಡುವಂಥ ಸಾಂಸ್ಕೃತಿಕ ಅವಶ್ಯಕತೆಗಳು ಅನಿವಾರ್ಯ. ಆದರೆ ಪ್ರತಿಯೊಂದನ್ನು ಒಯ್ದು ನಾವು ಭೌತಿಕಕ್ಕೆ ಅಂಟಿಸಬಾರದು. ನಮ್ಮ ಹೃದಯದ ಅವಶ್ಯಕತೆಯನ್ನು ಹಣದಿಂದ ತುಂಬಲಿಕ್ಕಾಗೋದಿಲ್ಲ. ನಮ್ಮ ಹೃದಯದ ಅವಶ್ಯಕತೆಯನ್ನ ನಾವು ಅಧಿಕಾರದಿಂದ ತುಂಬಲಿಕ್ಕಾಗೋದಿಲ್ಲ.
ಆದರೆ ಹೃದಯಕ್ಕೆ ಬೇಕಾಗುವಂಥ ಸಂಸ್ಕಾರಗಳನ್ನು ಮತ್ಯಾವುದರಿಂದ ತುಂಬಲಿಕ್ಕಾಗೋದಿಲ್ಲ. ಒಂದು ಸಮಾಜ ನಿಲ್ಬೇಕಾಗಿತ್ತು, ಪೂರ್ತಿಯಾಗಿ ಚೆನ್ನಾಗಿ ನಿಲ್ಬೇಕಾಗಿತ್ತು, ಗಟ್ಟಿಮುಟ್ಟಾಗಿ ಅಂದ್ರೆ ಈ ಮೂರು ಅತ್ಯಂತ ಅವಶ್ಯಕ. ಭೌತಿಕವಾಗಿಯೂ ನಾವು ಗಟ್ಟಿಮುಟ್ಟಾಗಿರ್ಬೇಕು, ಬೌದ್ಧಿಕವಾಗಿಯೂ ನಾವು ಗಟ್ಟಿಮುಟ್ಟಾಗಿರ್ಬೇಕು ಮತ್ತು ನಮ್ಮ ಹೃದಯ ಅತ್ಯಂತ ವಿಶಾಲವಾಗಿರಬೇಕು. ಆವಾಗ ನಾವು ಒಳ್ಳೆಯ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ. ಇತ್ತೀಚೆಗೆ ಏನಾಗ್ತಾ ಇದೆ, ನಮ್ಮ ದೇಶಕ್ಕೆ, ಧರ್ಮಕ್ಕೆ, ಹೃದಯಕ್ಕೆ ದೊಡ್ಡ ದೊಡ್ಡ ಆಘಾತಗಳು ಆಗ್ತಾ ಇವೆ. ಆ ಆಘಾತಗಳನ್ನು ತಪ್ಪಿಸೋದಕ್ಕೆ ಒಂದು ಚಳವಳಿಯ ಅವಶ್ಯಕತೆ ಮತ್ತೆ ಉಂಟಾಗಿದೆ. ಈ ಸಾಂಸ್ಕೃತಿಕ ಚಳವಳಿ ಮತ್ತೆ ಮೇಲೆ ಬರಬೇಕು. ಅದರ ಜೊತೆಗೆ ಎಲ್ಲರೂ ಪೂಜ್ಯರು ಹೇಳಿದರು, ಈಶ್ವರಪ್ಪನವರ ಆರಂಭದಲ್ಲಿಯೇ ಈ ಬ್ರಿಗೇಡಿನ ಬಗ್ಗೆ ಸ್ಪಷ್ಟವಾಗಿ ಮಾತಾಡಿದರು. ಪೂಜ್ಯ ಸಿದ್ದರಾಮಾನಂದ ಪುರಿ ಶ್ರೀಗಳು ಸ್ಪಷ್ಟವಾಗಿ ಮಾತಾಡಿದರು, ಎಲ್ಲ ಶ್ರೀಗಳು ಮಾತಾಡಿದರು. ಇದು ಒಂದು ಸಾಂಸ್ಕೃತಿಕ ಸಂಘಟನೆ, ಸಾಮಾಜಿಕ ಸಂಘಟನೆ. ಒಳ್ಳೆಯ ರಾಜಕಾರಣ ಯಾರಾದರೂ ಮಾಡಬೇಕಾಗಿದ್ರೆ ಅವರು 80% ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಿರ್ಬೇಕು. 20% ಅಂತ ಏನಿರ್ತಲ್ಲ ಅದು ಜುಜುಬಿ ರಾಜನೀತಿಗೆ ಅವಶ್ಯಕವಾಗಿರ್ತದೆ. ಆದರೆ 80% ರಾಜನೀತಿ ಮಾಡಿಕೊಂಡು 20% ನಾನು ಸಾಮಾಜಿಕವಾಗಿದ್ದೀನಿ ಅಂದ್ರೆ ಆ ಮನುಷ್ಯ ಬಹಿಷ್ಕೃತನೇ ಹೊರತು ಸಮಾಜಕ್ಕೆ ಸ್ವೀಕೃತನ ಆಗಬಾರ್ದು, ಒಳ್ಳೆಯ ಸಮಾಜಕ್ಕೆ ಆಗಬಾರ್ದು. ಯಾಕೆ ಅಂದ್ರೆ ಮಹಾಭಾರತದಲ್ಲಿ ವಿದುರ ತನ್ನ ವಿದ್ಯಾರ್ಥಿಗಳಿಗೆ ಕಲಿಸುವಾಗ ಒಂದು ಒಳ್ಳೆ ಮಾತನ್ನ ಹೇಳಿದ. ಇಬ್ಬರು ಕೌರವರಿಗೆ ಒಬ್ಬರು ಗುರುಗಳಿದ್ರು, ಪಾಂಡವರಿಗೆ ರಾಜನೀತಿಯನ್ನು ಕಲಿಸುವಂತ ಗುರುಗಳು ಒಬ್ಬರಿದ್ರು. ವಿದುರ ಹೇಳಿದ್ದು ಧರ್ಮರಾಜಾದಿಗಳಿಗೆ, ನೀವು ಯಾವಾಗಲೂ ಜನಹಿತದ ಕಾರ್ಯಗಳನ್ನು ಮಾಡಬೇಕು, ಜನಪ್ರಿಯ ಕಾರ್ಯಗಳನ್ನು ಮಾಡಬಾರದು. ಕನಿಂಕ ಅಂತಕ್ಕಂಥ ಗುರು ಕೌರವರಿಗೆ ಯಾವಾಗಲೂ ಏನ್ ಹೇಳ್ತಿದ್ದ ಅಂದ್ರ, ನೀವು ಯಾವಾಗಲೂ ಜನಪ್ರಿಯ ಕೆಲಸಗಳನ್ನು ಮಾಡ್ತಾ ಬರ್ರಿ, ಜನಹಿತದ ಕೆಲಸದೊಳಗೆ ಕೈ ಹಾಕಕ್ ಹೋಗ್ಬೇಡ್ರಿ ಅಂತ.
ನಾವು ಇವತ್ತು ಇವನ್ನೆಲ್ಲ ನೋಡ್ಲಕತ್ತೀವಿ. ಜನಹಿತದ ಕೆಲಸವನ್ನು ಯಾರು ಮಾಡ್ತಾರೆ? ಅವ್ರು ಆಗ್ಲೇ ಮಾತಾಡುವಾಗ ಹೇಳಿದ್ರು, ನಮ್ಮ ಮಂದಿರಗಳು ಸಂಸ್ಕಾರ ಕೇಂದ್ರಗಳಾಗುವ ದೃಷ್ಟಿಯಲ್ಲಿ ಬ್ರಿಗೇಡ್ ಕೆಲಸ ಮಾಡುತ್ತೆ, ಪೂಜಾರಿಗಳಿಗೆ ಒಳ್ಳೆಯ ತರಬೇತಿಯನ್ನು ನೀಡುತ್ತೆ. ಪ್ರತಿಯೊಂದು ಮಂದಿರದಲ್ಲಿಯೂ ಮಕ್ಕಳಿಗೆ ಸಾಂಸ್ಕೃತಿಕ ಪಾಠಗಳು ನಡೆಯುವಂತೆ ಮಾಡುತ್ತೆ. ಗೋಹತ್ಯಾದಿಗಳನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತೇವೆ. ನಮ್ಮ ಧರ್ಮದ ಮೇಲೆ ಆಗುವಂತಹ ಆಘಾತಗಳು, ಎಲ್ಲ ರೀತಿಯ ಆಘಾತಗಳನ್ನು ಹೇಳಿದ್ರು. ಅದು ಲವ್ ಜಿಹಾದ್.